ಇವತ್ತು ನಮ್ಮ ಸಮಾಜದ ಹಿರಿಯ ಮುಖಂಡರು ಹುಟ್ಟು ಹೋರಾಟಗಾರ ಸಿ ವಿ ಗೋಪಾಲಣ್ಣನವರ ಜಿಲ್ಲಾಧ್ಯಕ್ಷರಾಗಿ ಸುಮಾರು ಒಂದೂವರೆ ವರ್ಷ ತಿಂಗಳಾಯಿತು ಅವ್ರು ಜಿಲ್ಲಾಧ್ಯಕ್ಷ ಅವ್ರಿಗೆ ಫೋನ್ ಮಾಡಿ ಒಂದು ವಿಶ್ ಮಾಡಿದ್ದೆ ನಾನು ಬರ್ತೀನ ಬಂದು ಮನೆಗೆ ಪರ್ಸನಲ್ ಆಗಿ ಬಂದು ಒಂದು ವಿಶ್ ಮಾಡಿ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ ಅಂದಾಗ ಸರಿ ಬಾಪಾ ನೀನು ನಮ್ಮ ಸಮುದಾಯ ನಮ್ಮ ಹುಡುಗ ಅಂತ ಹೇಳಿದ್ರು ಅವ್ರನ್ನ ಸುಮಾರು ವರ್ಷಗಳಿಂದ ಬರ್ತಾ ಇದ್ದೀವಿ ಅವರ ಏನು ಹೋರಾಟದ ಇದೆ ಕಿಡಿ ಇದೆ ಅದು ಕಣಕಣದಲ್ಲೂ ಇದೆ ಆ ಸಮಾಜ ಅಂತ ಬಂದಾಗ ಮುಂಚೂಣಿಯಲ್ಲಿರ್ತಾರೆ ರಾಮಣ್ಣವರು ಹೇಳಿದ ಹಾಗೆ ಅವರು ಯಾವಾಗಲೂ ಆಗಬೇಕಾಗಿತ್ತು ಅವರು ಜಿಲ್ಲಾಧ್ಯಕ್ಷರಾಗಿ ಈ ಸಮುದಾಯದ ಒಂದು ಮುಖಂಡತ್ವ ತಗೋಬೇಕಾಗಿತ್ತು ಕಾರಣಾಂತಗಳಿಂದ ದಿಲೇ ಆಗಿದೆ ಇವತ್ತು ಆ ಸಮಾಜಕ್ಕೆ ಒಂದು ಶಕ್ತಿ ನೀಡುವಂಥ ಕೆಲಸ ಗೋಪಾಲಣ್ಣ ಅವರು ಮಾಡ್ತಾಯಿದ್ದಾರೆ ಅದಕ್ಕೆ ನನ್ನ ಎಲ್ಲ ರೀತಿಯ ಧನ್ಯವಾದಗಳ್ನು ತಿಳಿಸ್ತೀನಿ ಅದೇ ರೀತಿ ಅವ್ರ ಜೊತೆ ಈ ಸಮುದಾಯದ ಒಬ್ಬ ಸದಸ್ಯನಾಗಿ ಆ ಜಾತಿ ಅವ್ರಿಗೆ ಅವರಿಗೆ ಶುಭ ಕೋರಲಿಕ್ಕೆ ಇಷ್ಟಪಡ್ತೀನಿ ಸರ್ ಈಗ ನಾನು ಬಂದಿರೋದು ಸಮಾಜದ ಮು ಸಮಾಜದ ಮುಖಂಡರು ಜಿಲ್ಲಾಧ್ಯಕ್ಷರಾಗಿದ್ದಾರೆ ಸಮಾಜದ ಮುಖಂಡರಿಗೆ ಒಂದು ವಿಷ ತಿಳಿಸೋಣ ಅಂತ ಬಂದಿರೋದು ಇಲ್ಲಿ ರಾಜಕೀಯ ಏನೂ ಇಲ್ಲ ಅನ್ನೋದು ಹೇಳಲಿಕ್ಕೆ ಸ್ಪಷ್ಟಪಡಿಸ್ತೀನಿ ಥ್ಯಾಂಕ್ ಯು ಜಿಲ್ಲಾ ಅದೇ ಈಗಾಗಲೇ ಅವ್ರಿಗೇನು ಅವಶ್ಯಕತೆ ಇಲ್ಲ ಅವ್ರು ಆಲ್ರೆಡಿ ಈ ತಾಲೂಕಲ್ಲಿ ಈ ಜಿಲ್ಲೆಯಲ್ಲಿ ಅವ್ರದೇ ಆದ ಒಂದು ನೆಲೆಗಟ್ಟಲ್ಲಿ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದಾರೆ ನಮ್ಮ ಸಮಾಜದ ಧ್ವನಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಇದೇ ಒಂದು ಕಳೆದ ಒಂದು ಎಂಟತ್ತು ತಿಂಗಳು ಹಿಂದ್ಗಡೆ ಅಂದ್ಕೊಳ್ತೀನಿ ನನಗೊಂದು ಫೋನ್ ಮಾಡ್ತಾರೆ ಈ ಥರ ಮಂಗಾರುಪೇಟೆಯಲ್ಲಿ ಒಂದು ಸಮಸ್ಯೆ ಆಗಿದೆ ಶೇಕರ್ ನೀವು ಬರಬೇಕಾಗುತ್ತೆ ಅಂತ ಅಣ್ಣ ಕಾರಣಾಂತಗಳಿಂದ ಬರಲಿಕ್ಕಾಗೋದಿಲ್ಲ ನೀವು ಹೊರಟು ಬನ್ನಿ ಅಂತಂದಾಗ ಅಂದರೆ ಬಂಗಾರಪೇಟೆಯಲ್ಲಿ ಎಲ್ಲರಿಗೂ ಸಮಸ್ಯೆ ಆದಾಗ ಇಲ್ಲಿಂದ ನಾಲ್ಕು ಬಸ್ ಮಾಡ್ಕೊಂಡು ಹೋಗ್ತಾರೆ ಆ ಸಮಸ್ಯೆನ ಪರಿಹಾರ ಮಾಡೋದಕ್ಕೆ ಅವತ್ತು ಆಲ್ಮೋಸ್ಟ್ ಹಾಗಾಗಿ ಸಮಾಜದ ಮುಖ ಸಮಾಜದ ಒಂದು ಯಾವುದೇ ಸಮಸ್ಯೆಗಳಿಗೆ ಸ್ಪಂದಿಸೋದ್ರಲ್ಲಿ ಏಕಮಯ ವ್ಯಕ್ತಿ ಅಂತ ಹೇಳ್ಬೋದು ಈ ಇದರಲ್ಲಿ ಹಾಗೆ ರಾಮಣ್ಣವ್ರು ಹೇಳ್ದಂಗೆ ಅವ್ರಿಗೆ ಅಧಿಕಾರ ಅನ್ನೋದು ಯಾವಾಗಲೂ ಅವ್ರ ಕಾಲ ಅವ್ರ ಮನೆ ಬಾಗಲಿಗೆ ಬರಬೇಕಾಗಿತ್ತು ಕಾರಣಗಳ ಕೂದಲ ಅಂತರಗಳಿಂದ ಅದು ತಪ್ತಾ ಬಂತು ನಮ್ಮವ್ರಿಂದನೇ ಇರ್ಬೋದು ಬೇರೆಯವರಿಂದ ಇರ್ಬೋದು ಸಾಕಷ್ಟು ಭಯ ಆಗಿದೆ ಅದು ರಾಮ ಗೋಪಾಲಣ್ಣಗೂ ನನಗಿಬ್ಬರಿಗೆ ಗೊತ್ತು ಪರ್ಸ್ನಲ್ಲಾಗಿ ಏನೇನಾಯಿತು ಹೆಂಗೆ ಅಂತ ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಳ್ಳೆ ಅಧಿಕಾರ ಸಿಗಲಿ ಯಾವ ಮಟ್ಟಕ್ಕೆ ಹೋದ್ರೆ ಅವ್ರ ಹಿಂದ್ಗಡೆ ನಾವು ಇರ್ತೀವಿ ಬೆಂಬಲವಾಗಿ ಅದೇ ಪಾರ್ಟಿ ಇನ್ನೊಂದು ಪ ಮತ್ತೊಂದಲ್ಲ ರ ಗೋಪಾಲಣ್ಣ ಹಿರಿಯರು ನಮ್ಮ ಸೋದರರು ಸೋದರ ಸಮರ ಇದ್ದಾರೆ ಹಾಗಾಗಿ ಅವರಿಗೆ ನನ್ನ ಎಲ್ಲ ಬೆಂಬಲ ಅವ್ರಿಗಿರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು